ನನ್ನ ಹೆಸರು ಮಾಧವಿ ಅಂತ, ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಈ ದೇವ್ರನ್ನ ಫೇಸ್ಬುಕ್ಕಲ್ಲೇ ನೋಡಿದ್ದು, ತುಂಬ ನೋಡಿಕೊಂಡು ಬೇಡ್ಕೊಂಡಿದ್ದೆಲ್ಲ ಒಳ್ಳೆಯದಾಗಿದೆ. ಏನೋ ದಿಢೀರಂತ ಒಂದಿನ ನಾನು ಟಿ ವಿ ನೋಡ್ತಾ ಇದ್ದಾಗ ಕಣ್ಣಿನ ಪ್ರಾಬ್ಲಮ್ ಆಯಿತು, ಕಣ್ಣೇ ಕಾಣಲಿಲ್ಲ. ಅವತ್ತೆಲ್ಲ ನಾನು ಟಿ ವಿನೂ ನೋಡೋಕ್ಕಾಗಲಿಲ್ಲ. ತುಂಬ ಬೇಜಾರಾಗಿ ಈಚೆ ಹೋಗಿ ಕೂತ್ಕೊಂಡೆ. ಆಗ ಅಮ್ಮನ್ನ ನೋಡಿ ಫೇಸ್ಬುಕ್ಕಿಂದ ನೋಡಿಕೊಂಡು ಅಮ್ಮನ್ನ ಬೇಡ್ಕೊಂಡೆ, ಅಮ್ಮ ಏನೇ ಆಗಲಿ ನೀವೇ ನೋಡ್ಕೊಬೇಕು, ನಾನು ಸರಿ ಮಾಡಬೇಕಂತ. ಅದೇ ಥರ ನನಗೆ ಯಾವ ಪ್ರಾಬ್ಲಮ್ ಇಲ್ಲದೆ ಕಣ್ಣಿಗೆ ಏನು ತೊಂದರೆ ಇಲ್ಲ. ಒಂದು ಎರಡು ಮೂರು ದಿನದಲ್ಲೇ ನನಗೆ ಕಣ್ಣು ಸರಿ ಹೋಯಿತು. ಆಮೇಲೆ ಇದೇ ಥರ ಇನ್ನೂ ಒಂದು ಎರಡು ಮೂರು ಆಗಿದೆ ಒಳ್ಳೆಯದು ನನಗೆ. ಅದಕ್ಕೆ ನಾವು ಬೆಂಗಳೂರಿಂದ ಅಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ತುಂಬ ಈ ದೇವ್ರು ನೋಡಿದ ಮೇಲೆ ಇನ್ನೂ ಖುಷಿ ಆಯಿತು. ಇವ್ರಿಗೂ ಏನೋ ಒಂದೊಂದು ಬೇಡ್ಕೊತಾ ಇದ್ದಾರೆ, ಇವ್ರಿಗೂ ಒಳ್ಳೇದಾಗ್ತಾ ಇದೆ ನಮ್ಮ ಮನೆಯವರು.
ಬರೋ ಭಕ್ತರಿಗೆ ಏನು ಹೇಳ್ತೀರಮ್ಮ?
ಭಕ್ತರಿಗೆ ಎಲ್ಲರೂ ನಂಬಿ ಬನ್ನಿ, ಒಳ್ಳೇದಾಗುತ್ತೆ. ಈ ಅಮ್ಮನ ನಂಬಿ ಬರೋರಿಗೆ ಎಲ್ಲ ಒಳ್ಳೇದಾಗುತ್ತೆ.
ನೀವು ಹೆಂಗೆ ಹರಕೆ ಮಾಡ್ಕೊಂಡ್ರಿ ಏನಂತ?
ಮನಸಾರ ನೋಡಿ ಬೇಡ್ಕೊಂಡೆ ಅಷ್ಟೇ. ಮೊಬೈಲಲ್ಲಿ ನೋಡಿಕೊಂಡು, ನಾನು ಮೊಬೈಲಲ್ಲೇ ನೋಡಿದ್ದು. ಅದರಿಂದ ದಿನಾ ದೇವ್ರನ್ನ ಮೊಬೈಲಲ್ಲಿ ಫೇಸ್ಬುಕ್ಕಲ್ಲಿ ದಿನಾ ಒಂದು ಹತ್ತು ಸಲ ಹದಿನೈದು ಸಲ ಅನ್ನೋದು ನನಗೆ ಅದು ದರ್ಶನ ಮೊಬೈಲಿಂದ ಸಿಗ್ತಾನೇ ಇರುತ್ತೆ. ಒಳ್ಳೇದಾಗಿದೆ ನನಗೆ.
ಸರಿ.
ನಮಸ್ಕಾರ.
Thank you.
Bank ಕಾಲೋನಿಯಿಂದ, Srinivas Nagar, Srinagar.
Bengaluru bank colony, Srinivas Nagar. ನಿಮ್ಗೆ ಫಸ್ಟ್ ಏನು ಪ್ರಾಬ್ಲಮ್ ಆಗಿತ್ತು?
ಅಂದರೆ ನಂಗೆ ಇದು ಫೇಸ್ ಫುಲ್ ಸ್ಟಕ್ ಆಗಿಬಿಟ್ಟಿತ್ತು.
ಓಕೆ, ಕಣ್ಣೆಲ್ಲ ರೆಪ್ಪೆ ಉಳಕ.
ಅಂದರೆ ಲೈಟ್ ಸ್ಟ್ರೋಕ್ ಥರ, ಕಣ್ಣು ಐಬ್ರಾ ಏನು ಮೂಮೆಂಟ್ ಆಗಲ್ಲ, ಮೌತ್ ಎಕ್ಸ್ಪ್ರೆಷನ್ ಆಗ್ತಾ ಇರಲಿಲ್ಲ, ಏನಿಲ್ಲ.
ನಿಮಗೆ ತೀರ್ಥ ತಂದ್ಕೊಟ್ಟವ್ರು ಯಾರು ಇಲ್ಲಿ?
ನಾನು ಹುಷಾರ್ ತಪ್ಪಿದ್ನಲ್ಲ, ನನ್ನ ನೋಡಬೇಕು ಅಂತ ಇವ್ರು ಬಂದಿದ್ರು.
ಹಾಂ,
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಲ್ಲ, ತೀರ್ಥ ತಂದು ಕೊಟ್ಟಿದ್ರು.
ನಿಮ್ಮ ನೋಡಬೇಕು ಅಂತ
ಇವ್ರು ದೇವಸ್ಥಾನ
ಹಾಂ, ಅಣ್ಣ
ನಿಮ್ಮ ಫ್ರೆಂಡ್ ಇವರು,
ಅಲ್ಲ, ನಮ್ಮ ಅಣ್ಣ,
ಅಣ್ಣ ದೊಡ್ಡಮ್ಮನ ಮಗ,
ಅಣ್ಣ, ತಮ್ಮನ ಮಗ.
ದೊಡ್ಡಮ್ಮನ ಮಗ.
ಸ್ವಂತ ದೊಡ್ಡಮ್ಮನ ಮಗ.
ಓಕೆ, ನೀವು ಅಲ್ಲಿಂದನೇ ದೇವ್ರನ್ನ ಬೇಡ್ಕೊಂಡಿದ್ದು, ಇಲ್ಲಿ ಬಂದೇನು ಬೇಡ್ಕೊಂಡಿಲ್ಲ?
ನನಗೆ ದೇವ್ರು ಇರೋದು ಗೊತ್ತಿಲ್ಲ, ಏನು ಅಂತಲೂ ಗೊತ್ತಿಲ್ಲ. ಇವ್ರು ಬಂದು ನಂಗೆ ಎಕ್ಸ್ಪ್ಲೇನ್ ಮಾಡಿದ್ದು, ಹಿಂಗೆ ದೇವಸ್ಥಾನಕ್ಕೆ ಹೋಗಿ ಬಂದು ತೀರ್ಥ ಮಕ್ಕಕ್ಕೆ ಹಚ್ಕೊಂಡು ಕುಂಕುಮ ಇಟ್ಕೊಂತ ಇಟ್ಬಿಟ್ಟು ನಾನು ಮನೆಗೆಲ್ಲ ತೀರ್ಥ ಹಚ್ಚಿ ಮಕ್ಕಕ್ಕೆಲ್ಲ ಹಚ್ಕೊಂಡೆ.
ಹಾಂ, ಓಕೆ, ನೀ ಓಕೆ
ಹಚ್ಕೊಂಡು ನಾನು ಬೇಡ್ಕೊಂಡೆ, ನಾನು ಈ ಒಂದು ವಾರದಲ್ಲಿ ನಂಗೆ ಏನೋ ಹುಷಾರು ಹುಷಾರಾದರೆ ಬಂದು ಸನ್ನಿಧಿಗೆ ಬಂದು ಕಾಣಿಕೆ ಸಲ್ಲಿಸ್ತೀನಿ ಅಂತ.
ಬಿಡ ಸಾಕು, ಸೂಪರ್ ಬಿಡ, ಸೂಪರ್ ಬಿಡ.
ಸಸ್ತೀನಿ
ನಂಬಿಕೆ ನಂಬಿಕೆ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಂದ್ ಬಂದು ಹೋಗ್ತೀರಿ ಅನ್ಬೇಡಿ. ಆಜ್ಞೆ ಮಾಡಿಲ್ಲ ಇವರು, ಬೇಡ್ಕೊಂಡಿರುತ್ತೆ. ಪುಟ್ಟ ಒಂದು ಅಂತರ ಹಾಕೋ ಕಂದ, ಇರ್ಲಿ, ನಾನು ನಂಬ್ತೀನಿ ನಾನು.
ಫೋಟೋ ಫೋಟೋ ತೋರಿಸ್ತೀನಿ ನೋಡಿ.
ನೀನು ಮೈ ಮೇಲೆ ಅಂತರ ಹಾಕೋ ಮಗನೇ, ಯಾವತ್ತು ತೆಗಿಬೇಡ.
ಹಾಂ,
ನಿತ್ಯ ಒಂದು ತೀರ್ಥ ಕೊಡಿ, ಬರೆಯೋಕ್ಕಾಗಿಲ್ಲ ರಾತ್ರಿ ಕೂಡ ಒಂದ್ಸರಿ ಬರೀ. ಶ್ರೀ ಕ್ಷೇತ್ರ ತಮಿಳರ ನೀವು?
ಇಲ್ಲ ಇಲ್ಲ, ಕನ್ನಡ.
ಯಾವ ಭಾಷೆ ಮುಖ್ಯ ಅಲ್ಲ. ಹಿಂಗೆ ನೋಡಿ, ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಬರೀ. ಇಲ್ಲಪ್ಪ.
ತೋರಿಸಿ ನಿಮಿಷ.
ಫುಲ್ ಫೇಸ್ ಆಗಿತ್ತು ಫೇಸು.
ಈ ಥರ ಆಗಿತ್ತು ಫೇಸು, ಈ ಥರ ಇದ್ದವರು ಈಗ ಈ ಥರ ಆಗಿದ್ದೀರಾ ಬಾಬಾ.
ಹ್ಞೂ ಹ್ಞೂ ಚೆನ್ನಾಗಿದ್ದಾರೆ. ಮಿರಾಕಲ್. ನಿಮ್ಮ ನಂಬಿಕೆ ಮುಖ್ಯ. ನೀವು ದೇವಸ್ಥಾನಕ್ಕೆ ಬಂದಿನಿ ಮುಖ್ಯ ಅಲ್ಲ, ನಿಮ್ಮ ನಂಬಿಕೆ ಮುಖ್ಯ. ಅಂತರ ಹಾಕೋ ಮಗನೇ, ಮನೇಲಿ ಒಂದು ಫೋಟೋ ಹಾಕ್ಯ, ಬೆಳಗ್ಗೆ ಎದ್ದವಳು ಮುಟ್ಟು, ನೀವು ಮುಟ್ಟು, ಬೆಳಗ್ಗೆ ಮುಟ್ಟು ಹೋಗುವಲ್ಲಪ್ಪ.
ಇಲ್ಲ, ತಗೊಂಡಿದ್ದೀನಿ ಫೋಟೋ ಫೋಟೋ ತಗೊಂಡು.
ಸಾಯಂಕಾಲ ಒಂದ್ಸರಿ ಬರೀ ಶ್ರೀ ಕ್ಷೇತ್ರ durgasthala ಅಂತ ಬರೀಬೇಕು. ದುರ್ಗಾ ಪರಮೇಶ್ವರ ಅಲ್ಲ, ದುರ್ಗಾ ಅಂದ್ರೆ ಅಮ್ಮ, ಸ್ಥಳ ಅಂದ್ರೆ ಗಂಗಮ್ಮ.
ಇಲ್ಲಿ ಇಲ್ಲಿ ಬರೋರ್ಗೆ, ಇಲ್ಲಿ ಬರ್ತಾರಲ್ಲ ಇದು ಪ್ರಾಬ್ಲಮ್ ಅಂತ, ಅಂಥವ್ರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ? ಇದು ಅರ್ಜೆಂಟ್ ಆಗುತ್ತೆ, ನಾವು ಬೇಗ ಹೋಗ್ಬೇಕು, ಲೇಟ್ ಆಯಿತು, ಗುರುಗಳು ನೋಡಲ್ವಾ, ಗುರುಗಳು ಇದು ಮಾಡಲ್ಲ.
ಇವತ್ತು ಕೂಡ ನಾನು ಬರ್ಬೇಕಾದ್ರೆ ಎರಡು ಟ್ರೈನ್ ಮಿಸ್ ಆಗಿರೋದು.
ಓಕೆ
ಎರಡು ಟ್ರೈನ್ ಮಿಸ್ ಆಗಿ ಒಂದು ಎರಡು ಕಿಲೋಮೀಟರ್ ನಡ್ಕೊಂಡ್ ಬಂದೆ. ಫಸ್ಟ್ ಹನ್ನೆರಡು ಗಂಟೆ ಟ್ರೈನ್ಗೆ ಬಂದ್ಬಿಟ್ಟವೆ, ಹನ್ನೆರಡು ಗಂಟೆಗೆ ನಾನು ಬಂದಿದ್ದೆ. ಇವಾಗ
ಟ್ರೈನ್ ಸಿಕ್ತು, ಯಾರು ಟ್ರೈನ್ ಸಿಗ್ಲಿಲ್ಲ.
ಓಕೆ,
ಎರಡು ಟ್ರೈನ್ ಮಿಸ್ ಆಯ್ತು ಸ್ವಾಮಿ ಬರ್ಬೇಕಾದ್ರೆ,
ಬಟ್ ನೀವು ಬರಲೇಬೇಕು ಅಂತ ಕಾಯ್ದು ಬಂದಿದ್ದೀರಾ.
ಹ್ಞೂ ಈಗ ಔಷಧಿ ಹೇಳ್ತೀನಿ ಬಿಡು.
ಕಾಯ್ದು ಬಂದಿದ್ದು.
ಈರುಳ್ಳಿ ಬೆಲ್ಲ ಶುಂಠಿ ತಿನ್ಬೇಕು.
ಮೂರು ವರ್ಷ ಮಗು ಇರಲಿಲ್ಲ, ಮೂರರಿಂದ ನಾಲ್ಕು ವರ್ಷ ಮಗು ಇರಲಿಲ್ಲ. ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ದೆ. ಬೇಡ್ಕೊಂಡು ಹೋಗಿ ಒಂದು ತಿಂಗಳಿಗೆ ನಂಗೆ ಆಕ್ಸಿಡೆಂಟ್ ಆಯಿತು. ಅದ್ರ ನಂತರ ಪಾಪುಗೆ ನಾನು ಪ್ರೆಗ್ನೆಂಟ್ ಆದೆ. ಬೇಡ್ಕೊಂಡು ಹೋಗಿದ್ದ ತಕ್ಷಣ ನಾನು ಆಗಿದ್ದೇನೆ, ಮಗು ಒಳ್ಳೆ ಮಗು ಆಗಿದೆ.
ನೀವೇನಂತ ಕೇಳ್ಕೊಂಡಿದ್ರಿ
ನನಗೆ ಮೂರು ತಿಂಗಳಲ್ಲಿ ಮ ಪ್ರೆಗ್ನೆಂಟ್ ಆದರೆ.
ಹಂಗೆ ಬೇಡ, ದಿನ ಕೇಳಬೇಡಿ. ತಂಗಿ ಕೇಳ್ಕೊಂಡಿದ್ಲಂತೆ, ನನಗೊಂದು ಪಾಪ ಕೊಡು ಅಂತ ಕೇಳಿ.
ಹ್ಞೂ
ದಿನ ಕೇಳಬೇಡಿ, ಡೇಟ್ ಕೇಳಬೇಡಿ, ಆರ್ಡರ್ ಮಾಡಬೇಡಿ. ಈಗ ನನ್ನ ತಂಗಿ ಥರ ನಿಮ್ಗೆ ಯಾರಿಗೆ ಮಕ್ಕಳಿಲ್ಲ ಬೇಡ್ಕೊಳ್ಳಿ, ನಿಮ್ಗೆ ಒಂದು ಒಳ್ಳೆ ಮಕ್ಕಳಾಗಲಿ. ಕರೆಕ್ಟಾ?
ಹರಕೆ ಏನು ಮಾಡ್ಕೊಂಡಿದ್ರಿ?
ನನ್ನ ತಂಗಿನ
ಅಕ್ಕ? ಹರಕೆ ನೀವೇನು ಕಟ್ಕೊಂಡಿದ್ರಿ?
ಹಾಂ,
ಹರಕೆ ಏನು ಕಟ್ಕೊಂಡಿದ್ರಿ?
ನಾನು ಇಲ್ಲ, ಸೀರೆ ಜಾಕೆಟ್ ಮಡ್ಲಕ್ಕಿ ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ. ನನಗೆ ಇಷ್ಟು ದಿನದಲ್ಲಿ ಪ್ರೆಗ್ನೆಂಟ್ ಆಗಿದ್ರೆ ನನಗೆ
ಓಕೆ, ಬಟ್ ಇಲ್ಲಿ ಯಾರೇನು ಇದೇ ಕೊಡ್ಬೇಕು ಅದೇ ಕೊಡ್ಬೇಕಂತ ನಿಮ್ಗೆ ಏನು ಯಾರೇನು ಹೇಳಿಲ್ಲ.
ಹೇಳಿಲ್ಲ.
ನೀವು ಬರೋ ಭಕ್ತರಿಗೆ ಏನು ಹೇಳ್ತೀರಿ?
ಒಳ್ಳೇದಿದೆ.
ಅಲ್ಲ, ಇಲ್ಲಿ ಬಂದು ರಶ್ಶು ಲೇಟ್ ಆಗುತ್ತೆ, ತಳ್ಳಾಡೋದು ನೂಕಾಡೋದು ಮಾಡ್ತಾರಲ್ಲ, ಬರೀ ಅವ್ರು ಬೇಡ್ಕೊಂಡು ಹೋದ್ರೆ ಸಾಕಾ, ಇಲ್ಲ ಇನ್ನೇನಾದ್ರು ಸ್ಪೆಷಲ್ ಆಗಿ ಏನಾರು ಮಾಡ್ಬೇಕಾ?
ಇಲ್ಲ, ನನ್ಗನ್ಸಿದ್ದು ಅವ್ರ ಭಕ್ತಿಯಿಂದ ಬೇಡ್ಕೊಂಡೋದ್ರೆ ಸಾಕು.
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 ತಾಲೂಕು ಹುಳಿಯಾರ ಅಂದಿನಕೆರೆ ಹೋಬಳಿ ಲಕ್ಷ್ಮೀಪುರ.
ಹಾಂ, ಇಲ್ಲ ಆಫ್ ಆಗುತ್ತೆ. ಹಾಂ,
ನಮ್ಮ ಅಕ್ಕರಿಗೆ ಹುಷಾರಿರ್ಲಿಲ್ಲ.
ಓಕೆ. ಏನಾಗಿದೆ ಅವ್ರಿಗೆ?
ಅವರಿಗೆ ಕಿಡ್ನಿಯಿಂದ ಒಂದು ಸ್ವಲ್ಪ ಮೇಲ್ಗಡೆ ಒಂದು ಸ್ವಲ್ಪ ಇದು ಗಂಟಾದಂಗೆ ಆಗ್ಬಿಟ್ಟಿತ್ತು.
ಓಕೆ,
ಅದು ಹಾಸನ ಹಾಸ್ಪಿಟ್ಲಲ್ಲಿ ಹದಿನೈದು ದಿವಸ ಇದ್ದು ಅಲ್ಲೇನು ಟ್ರೀಟ್ಮೆಂಟಲ್ಲಿ ಸರಿ ಆಗಲೇ ಇಲ್ಲ, ಏನು ಹಾಕೋಕ್ಕೂ ಆಗಲಿಲ್ಲ. ಮತ್ತು ಆಪ್ರೇಷನ್ ಮಾಡ್ಬೇಕು ಅಂತ ಹೇಳಿದ್ರು, ಆಪ್ರೇಷನ್ ಮಾಡ್ಬೇಕು ಅಂತ ಹೇಳಿದರು.
ಡಾಕ್ಟ್ರ್ ಏನು ಹೇಳಿದ್ರು? ಓಕೆ
ಹದಿನೈದು ದಿವಸ ಇಟ್ಕೊಂಡು ಅಲ್ಲೇನು ಮಾಡಲಿಲ್ಲ.
ಓಕೆ,
ಆಮೇಲೆ ಮತ್ತೆ ವಾಪಸ್ ಬಂದು ಕುಮಾರ್ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಆಪ್ರೇಷನ್ ಮಾಡ್ತೀನಿ ಅಂತ ಒಪ್ಕೊಂಡು ಒಂದು ವಾರ ಇದ್ದರು. ಆವಾಗ ತಾಯಿ ನೆನೆಸ್ಕೊಂಡೆ.
ನಿಮ್ಗೆ ದೇವಸ್ಥಾನ ಬಗ್ಗೆ ಹೇಳಿದ್ಯಾರು?
ಹಾಂ, ಇದರಲ್ಲಿ ಫೇಸ್ಬುಕ್ಕಲ್ಲಿ ನೋಡಿ, ಹಾಂ ಮೊಬೈಲಲ್ಲೇ ನೋಡಿ ಅಲ್ಲೇ ಕೈ ಮುಕ್ಕೊಂಡೆ.
ದೇವಸ್ಥಾನದ ಬಗ್ಗೆ ಫೇಸ್ಬುಕ್ಕಲ್ಲಿ ನೋಡಿದ್ದು. ಓಕೆ,
ಅದು ಅಷ್ಟು ದಿನಕ್ಕೆ ಐದೇ ನಿಮಿಷಕ್ಕೆ ಒಳಗೆ ಕರೆದು ಆಪ್ರೇಷನ್ ಮಾಡಿದ್ರು.
ಅಲ್ಲಿ ಕೈ ಮುಕ್ಕೊಂಡ ಮೇಲೆ.
ಹಾಂ, ಕೈ ಕೈ ಮುಕ್ಕೊಂಡು.
ಈಗ ಚೆನ್ನಾಗಿದ್ದಾರ ಇವರೇನ?
ಹಾಂ, ಈಗ ಚೆನ್ನಾಗಿದೆ. ಹ್ಞೂ.
ಇಲ್ಲಿ ನೀವು ನೀವು ಇಲ್ಲಿ ಏನು ಹರಕೆ ಮಾಡ್ಕೊಂಡಿದ್ರಿ?
ನಾವಿಲ್ಲಿ ಹುಷಾರಾದ್ರೆ ಬಂದು ತಾಯಿಗೆ ಸೀರೆ, ಅಕ್ಕಿ.
ಇಲ್ಲಿ ಹಾಂ. ಬಟ್ ಇಲ್ಲಿ ಯಾರು ಏನಾದ್ರು ಕೇಳಿದ್ರಾ, ಇಷ್ಟೇ ದುಡ್ಡು ಕೊಡಬೇಕು, ಇಲ್ಲ ನಿಮಗೆ ಸೇವೆ ಮಾಡಿಸ್ಬೇಕು?
ಇಲ್ಲ ಇಲ್ಲ ಇಲ್ಲ, ಅಂಥದ್ದೇನಿಲ್ಲ.
ಯಾರೇನು ಕೇಳಿಲ್ಲ. ಈಗ ಹುಷಾರಾಗಿದ್ದಾರೆ?
ಹ್ಞೂ, ಚೆನ್ನಾಗಿದ್ದಾರೆ ಇವಾಗ.
ಮೊಡ್ಲು ಮೊಡ್ಲ
ಇವತ್ತು ನಮ್ಮ ಮಾವರಿಗೆ ಪ್ರಮೋಷನ್ ಇದೆ, ಹೆಡ್ ಮಾಸ್ಟರ್ ಪೋಸ್ಟಿಗೆ. ಅಲ್ಲಿಂದ ಹೊರಟ ಮೇಲೆ ಪ್ರಮೋಷನ್.
ಓಕೆ.
ಆಮೇಲೆ ನಮ್ಮ ಬೋರಿಂದ ಒಂದು ಸಕ್ಸಸ್ ಆಗಿರಲಿಲ್ಲ, ಅದೆಲ್ಲ ಮುಚ್ಕೊಂಡು ಹೋಯ್ತು.
ಓಕೆ.
ಇಲ್ಲಿ ಬಂದು ಅರ್ಕೆ ಮಾಡ್ಕೊಂಡು ಹೋಗಿದ್ದೆ, ಅದು ಸಕ್ಸಸ್ ಆಯಿತು ಬೋರು. ಇವಾಗೆಲ್ಲ ಆರಾಮಾಗಿದ್ದೆ.
ಓಕೆ.
ನೋಡಿ, ಬೇಡ್ಕೊಂಡ್ರೆ ಹುಷಾರಾಗತ್ತೆ ಅಂತ ತಮ್ಮ ಹೇಳ್ತಾನೆ. ಬಂದು ಹಿಂಸೆ ಕೊಟ್ರೆ, ಆರ್ಡರ್ ಕೊಟ್ರೆ ಹಿಂಸೆ ಹುಷಾರಾಗಲ್ಲ. ಬರೀ ಆರ್ಡರ್ ಕೊಟ್ರೆ ಬರ್ತೀರಿ.
ನಂಬಿಕೆ ಅಷ್ಟೇ.
ನಂಬಿಕೆ ಬನ್ನಿ, ದೇವ್ರಿಗೆ ಶರಣಾಗೋಗಿ.
ಅದೇ ಪೂಜಾರು ಬೈತಾರೆ ಅಂತೇಳಿ ಜನ ಅರ್ಥ ಮಾಡ್ಕೊಳಲ್ಲ.
ಹ್ಮ್
ನಾವು ಏನಕ್ಕೆ ಬಂದಿದ್ದೀವಿ ಅನ್ನೋದು ಅವ್ರಿಗೆ ಅರ್ಥ ಮಾಡ್ಕೊಳಲ್ಲ.
ಈಗ ಹೇಳ್ತೀರಿ ಅಣ್ಣ. ಹಾಂ,
ಆ ದೇವಸ್ಥಾನಕ್ಕೆ ಬರೋ ಅಂಥವ್ರು ತಾಳ್ಮೆಯಿಂದ ಬರ್ಬೇಕು ಯಾವತ್ತೇ ಆಗಲಿ. ನಾನು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಷ್ಟು ತಾಳ್ಮೆ ಇಲ್ದವರು ಮನೆಗೆ ಇದ್ಕೊಂಡು
ಸರಿ ಸರಿ ಸರಿ.
ಹ್ಮ್
ಇದು ಮಾಡ್ಬೋದು. ಯಾಕಪ್ಪ ಅಂದರೆ ದೇವ್ರ ಹತ್ರ ಬರೋದು ನಮ್ಮ ಕಷ್ಟ ಹೇಳ್ಕೊಳಕ್ಕೆ, ಅಲ್ಲಿ ಕೆಲಸ ಮಾಡೋಕ್ಕೆ ಬರಲ್ಲ ನಾವು.
ಹ್ಮ್
ಏನಪ್ಪ ಅಂದರೆ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಒಂದು ದೇವಸ್ಥಾನ ಮಾಡಿರ್ತಾನೆ, ಅದನ್ನು ನಾವೇನು ಮಾಡಬೇಕು, ಅದನ್ನು ಪಾಲಿಸ್ಕೊಂಡು ಹೋಗ್ಬೇಕು.
ಹ್ಮ್
ನಮ್ಮ ನಮಗೆ ತಿಳಿದಷ್ಟು ನಾವು ಇನ್ನೊಬ್ರಿಗೆ ಹೇಳ್ಕೊಂಡು ಹೋಗ್ಬೇಕು ಹೊರತು.
ಇಲ್ಲಿ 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 ಯಾರ ಸೇವೆ ನಡೀತಕ್ಕಂಥ ಸೇವೆ ಯಾರು?
ಇಲ್ಲಿ ಇಲ್ಲಿ ಸೇವೆ ಏನಂದರೆ ಸಮಾಧಾನ ಸೇವೆ, ಒಂದು ಯಾವುದೇ ರೀತಿ ಕಿರಿಕಿರಿ ಇಲ್ಲ. ಇಲ್ಲಿ ಅಲ್ಲಿಂದ ಮನಸ್ಸಿಗೆ ನೋವು ಮಾಡ್ಕೊಂಬಂದರು ಇಲ್ಲಿಂದ ಆರಾಮಾಗಿ ನೆಮ್ಮದಿಯಿಂದ ಮನೆಗೆ ಹೋಗ್ತಾರೆ.
ಗುರುಗಳು ಹೆಂಗ್ ಬೈತಾರೆ ಅಲ್ಲಿ?
ಗುರುಗಳು ಬೈತಾರೆ, ಈ ಕಡೆ ನಗ್ತಾ ಇರೋರಿಗೆ ಸುಮ್ಮನೆ ಮಾಡ್ತಾರೆ, ಸುಮ್ಮಗಿರೋರಿಗೆ ನಗಿಸ್ತಾರೆ. ಇನ್ನೇ ಸ ಬೈತಾ ಇರುವಾಗ ಸಿಟ್ಟಾಗ್ತಿರ್ತೈತೆ, ಅದೇ ತಕ್ಷಣ ಮತ್ತೆ ನಗು ಮುಖ ಮಾಡಿರ್ತಾರೆ. ಅದು ಇವ್ರನ್ನ ಹೆಂಗೆ ಅರ್ಥ ಮಾಡ್ಕೊಂಡೋದು ಯಾರಿಗೂ ಗೊತ್ತಾಗ್ತಿಲ್ಲ, ಅದು ಒಂದಿನ ಗೊತ್ತಾಗುತ್ತೆ.
ಜನಗಳು ಹೆಂಗೆ ಬಿಹೇವ್ ಮಾಡ್ತಾರೆ ಇಲ್ಲಿ?
ಜನಗಳು ಏನಪ್ಪ ಅಂದರೆ ಸ್ವಾಮಿಗಳು ಇವ್ರ ಮನೆ ಕೆಲಸದವ್ರೇನೋ ಅನ್ನೋ ಲೆಕ್ಕಾಚಾರ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರ ಮನೆ ಕೆಲಸ ಮಾಡೋಕ್ಕೆ ಸ್ವಾಮಿಗಳು ಕಾಯ್ತಾ ಇರ್ತಾರೆ, ಅವ್ರ ಕಷ್ಟಗಳು ಪರಿಹಾರ ಮಾಡೋಕ್ಕೆ ಕಾಯ್ತಿರ್ತಾರೆ ಅನ್ನೋದು ಜನ ಅರ್ಥ ಮಾಡ್ಕೊತಾ ಇಲ್ಲ.
ಏನೋ ಸರ್, ಇದನ್ನೇ ಹೇಳಿದ್ದು ನಾನು. ಇದು ಮಾತು ನಿಜ ಹೇಳ, ಇದು ಕೋಟಿಗೊಂದು ಮಾತು. ಈರುಳ್ಳಿ, ಬೆಲ್ಲ, ಶುಂಠಿ. ಇಲ್ಲಿ ಕೇಳಿ, ಈ ಮಕ್ಕಳುಗಳಿದಾವೆ. ಮಕ್ಕಳು ಈಗ ಲೋಕೋಡ್ದಂಗಾರರು ಮಕ್ಕಳು ಯಾರಿದ್ದಾರೆ ನಡೆಯಕ್ಕಾಗಲ್ಲ, ಮಕ್ಕಳು ಸರಿ ನಡೀತಾ ಇಲ್ಲ, ಸರಿ ಮಾತಾಡ್ತಾ ಇಲ್ಲ, ಶಕ್ತಿ ಕಮ್ಮಿ ಇದೆ, ಇಲ್ಲ ಈ ಲೋಕೋಡ್ ಓಡಾಡಕ್ಕಾಗ್ತಾ ಇಲ್ಲ ಅಂತ ಯಾರು ಹೇಳ್ತೀರಾ? ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳನ್ನ ಸಮನಾಗಿ ಹುರಿದ್ಬಿಟ್ಟು ರಾಗಿ ಹಿಟ್ಟು ತರ ಮಾಡ್ಕೊಳ್ಳಿ. ಹಿಟ್ಟು ಅಂದ್ರೆ ಅಂಬ್ಲಿ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಕೊಡ್ಬೇಕು. ಇನ್ನ ಕೈಕಾಲು ಸೈ ಹೊಡಿತವೆ, ಬೆಳಗ್ಗೆ ಎದ್ದು ಕಣ್ ಕಾಣಲ್ಲ, ರಾತ್ರಿ ರಾತ್ರಿ ಬೆಳಗ್ಗೆ ಕಣ್ಣು ಹೆಂಗೆ ಒಂಥರ ಜಾಸ್ತಿ ಕಾಣ್ತಾ ಇರಲ್ಲ, ಬೆಳಗ್ಗೆ ಎದ್ದು ನಂಗೆ ತಲೆ ತಿರ್ದಂಗೆ ಆಗುತ್ತೆ, ನಿದ್ದೆ ಬರ್ತಿಲ್ಲ ಯಾರಿದ್ದೀರಾ? ಮೊಸರನ್ನ, ಬೆಲ್ಲ, ಬಾಳೆಹಣ್ಣು. ಮತ್ತೊಮ್ಮೆ ಹೇಳ್ತೀನಿ, ಇವೆಲ್ಲ ಇದೆಲ್ಲ ಮಾಡೋ ಜೊತೆಗೆ ಒಂದನ್ನಿ ತೀರ್ಥ, ಇಲ್ಲಾಂದ್ರೆ ಒಂದು ಅಂತ್ರ, ಇಲ್ಲಾಂದ್ರೆ ಒಂದು ಫೋಟೋ, ಇಲ್ಲ ಒಂದು ನಂಬಿಕೆ ಇರ್ಬೇಕು. ಅರ್ಥ ಹತ್ರ ಸುಮ್ ಸುಮ್ ಹುಷಾರಾಗಲ್ಲ, ಆಯ್ತಾ? ಇನ್ನ ಇನ್ನ ಇಲ್ಲಿ ನೋಡಿ, ಹೊಟ್ಟೆ ನುಲಿಯುತ್ತೆ, ಸಂಕಟ ಆಗುತ್ತೆ ನನ್ಗೆ. ಇಲ್ಲಿ ನೋಡಿ, ಹೊಟ್ಟೆ ನುಲಿಯುತ್ತೆ ನನಗೆ, ಸಂಕಟ ಆಗುತ್ತೆ ನನಗೆ ಅಂತ ಯಾರಿದ್ದಾರೆ? ಈ ಮಕ್ಕಳಾಗಿರೋ ಸಮಸ್ಯೆ ಸಂಬಿದ್ದಾರೆ ಏನ್ ಮಾಡ್ತೀರಾ? ಎಳ್ನೀರೊಳಗೆ ಕಲ್ಸಕ್ಕರೆ ತುಳಸಿ ಎಲೆ ಹಾಕಿ ರಾತ್ರಿ ಹೊತ್ತು ಇಬ್ಬನಿಗೆ ಇಡ್ಬೇಕು. ಇಬ್ಬನಿ ಹಿಮ ಬೆಳಿಗ್ಗೆ ಎದ್ದಿ ಹಿಮದಲ್ಲಿ ಕುಡಿಬೇಕು. ಕುಡಿಯುವಾಗ ಸ್ವಲ್ಪ ನೋಡಿ, ಯಾಕೆ ಓಪನ್ ಮಾಡಿಟ್ಟಿದ್ದೆ ಪಲ್ಲಿಗಿಲ್ಲಿ ಹೋಗ್ಬಿಟ್ರೆ ಹುಷಾರು. ಬೆಳಿಗ್ಗೆ ನೋಡಿ ಕುಡಿಬೇಕು ಅಂತ ಆಯ್ತಾ? ಎಷ್ಟು ದಿನ ಮಾಡ್ತೀರಾ ಅನ್ಬೇಡಿ, ಹುಷಾರಾಗುತ್ತೆ. ಇನ್ನ ಮೈ ಕಡ್ತಾ ಗಾಯ ಹುಷಾರಾಗಿಲ್ಲ ಅಂದ್ರೆ ಬೇವಿನ ಸೊಪ್ಪು ಇಲ್ಲಿ ಪೋಷಣೆ ಮಾಡಿ ನಿಂಬೆಹಣ್ಣು ಕುಂಕುಮ ಹುಷಾರಾಗುತ್ತೆ. ಮೈ ಒಂದು ಅಂತರ ಹಾಕೊಳ್ಳಿ. ಇನ್ನ ಶುಗರ್ ಆಗ್ಬಿಟ್ಟು ತುಂಬಾ ಗಾಯ ಇರುತ್ತೆ, ಇವಾಗ ಗಾಯ ಮಾಯ್ದಿರೋದಿಲ್ಲ. ಒತ್ತದ ಮಣ್ಣು ನೋಡಿರ್ತೀನಿ ನೀವು, ಒತ್ತದ ಮಣ್ಣ ಒತ್ತ ಮಣ್ಣ ಸಣ್ಣ ಜಲ್ಸಿರ್ಬೇಕು, ಅಲ್ಲಿ ಮಣ್ಣು ಕಲ್ಲಿರುತ್ತೆ, ಬಿ ಕೇರ್ಫುಲ್. ಮತ್ತೆ ಸಣ್ಣ ಜಲ್ಸಿರೋ ಒತ್ತ ಮಣ್ಣ ಹಾಲು, ಒತ್ತದ ಮಣ್ಣು ಹಾಲು, ನಿಂಬೆಹಣ್ಣು, ಬೇವಿನ ಸೊಪ್ಪು, ಕುಂಕುಮ ಹಚ್ಚಿ ಹುಷಾರಾಗುತ್ತೆ ಆಯ್ತಾ? ಬಂದವ್ರಿಗೆಲ್ಲ ಹುಷಾರಾಗಿಲ್ಲ, ನಮ್ದವ್ರಿಗೆಲ್ಲ ಹುಷಾರೈತೆ. ಇನ್ನ ಮಕ್ಕಳು ಪಿಡ್ಸ್ಕೊಂಡಂಗಾಗತ್ತೆ, ಕೈಕಾಲು ತಿರ್ಕೊಂಡವೆ ಅಂತ ಹೇಳ್ತಾರೆ. ಈರುಳ್ಳಿ ಬೆಲ್ಲ ಶುಂಠಿ ಕೊಡಿಸಿ. ತುಂಬಾ ಮಗು ಅಳ್ತಾ ಇದ್ರೆ ಜೇನುತುಪ್ಪ, ಈರುಳ್ಳಿ ರಸ, ಮೆಣಸು ಅಥವಾ ಎಲ್ಲರಿಗೂ ತೀರ್ಥ ಹಾಕ್ತೀನಿ. ಪ್ರಸಾದ ಕೊಟ್ಬಿಟ್ಟು ಟೈಮ್ ಎಷ್ಟು ಟೈಮ್ ಎಷ್ಟು
ಪ್ಲೇಟೆಲ್ಲ ಡಬ್ಬ.
ನೋಡಿ. ಇನ್ನು ಯಾರು ತೊಗೊಂಡಿಲ್ಲ ಪ್ರಸಾದ ಬನ್ನಿ. ಮತ್ತೆ ಈಗ ತೊಗೊಂಡ್ರು ಮತ್ತೆ ತಗೋಬೋದು. ಎರಡು ಸರಿ ಎರಡನೇ ಸರಿ ಕೊಡ್ತೀವಿ ಬನ್ನಿ.
ಇನ್ನೊಂದ್ಸಲ ಪ್ರಸಾದ ಬೇಕಾದ್ರೆ
ಮತ್ತೆ ಪ್ರಸಾದ ಕೊಡ್ತೀವಿ, ಯಾರಿಗೆ ಬೇಕಾದ್ರೂ ಬನ್ನಿ ದಯವಿಟ್ಟು. ಮತ್ತೆ ಪ್ರಸಾದ ಕೊಡ್ತೀವಿ.
ಇನ್ನೊಂದ್ಸಲ ಪ್ರಸಾದ ಬೇಕಾದ್ರೆ ಕೇಳಿ ಹಾಕ್ಸ್ಕೊಳ್ಳಿ.
ಅಲ್ಲಿ ನಮ್ಮ ಡ್ರೈವರ್ ಬರ್ಬೇಕು, ಎಲ್ಲ ವಾಹನ ಡ್ರೈವರು. ಪ್ರಸಾದ ಮತ್ತೆ ಬೇಕಾದ್ರೆ ಬನ್ನಿ, ಎರಡನೇ ಸರಿ ಪ್ರಸಾದ ಕೊಡ್ತೀವಿ ಇಲ್ಲಿ.
ಸಾಕು, ಅದೇ ಸಾಕಾಗತ್ತೆ.
ಹಾಂ, ಇಟ್ಟಿದ್ದೀನಿ. ಹಾಂ, ಎಲ್ಲ ಮುಗಿ.
ಮತ್ತೆ ಬೇಕಾದವ್ರು ಹಾಕ್ಸ್ಕೊಳ್ಳಿ, ಕೇಳಿ ಹಾಕ್ಸ್ಕೊಳ್ಳಿ.
ಅಣ್ಣ, ಎಲೆಗಳೆಲ್ಲ ಆ ಕಡೆಗೆ ಹಾಕಕ್ಕೆ ಹೇಳು ಒಂದ್ಸರಿ ಡಸ್ಟ್ಬಿನ್ಗೆ.
ಎಲೆಗಳನ್ನೆಲ್ಲ ಡಸ್ಟ್ಬಿನ್ಗೆ ಹಾಕಿ, ಎಲ್ಲಾದ್ರೂ ಬಿಸಾಕ್ಬಿಡಿ. ಎಲೆಗಳನ್ನೆಲ್ಲ ಡಸ್ಟ್ಬಿನ್ಗೆ ಹಾಕಿ.
ಇಲ್ಲ, ಹಾಕೊಳ್ಳಿ, ಹಾಕ್ಸ್ಕೊಳ್ಳಿ, ಇನ್ನೊಂದ್ಸರಿ ಹಾಕ್ಸ್ಕೊಳ್ಳಿ, ಯಾಕೆ ತೊಂದರೆ ಇಲ್ಲ.
ಅಲ್ಲಿ ನಮ್ಮ ಆಟೋ ಸಂಘರು, ಆಟೋ ಹುಡುಗರು ಮತ್ತೆ ಯಾವುದೇ ಡ್ರೈವರ್ಗಳು ದಯವಿಟ್ಟು ಬನ್ನಿ. ಕೈ ತೊಳೆರಿ ಅಂತ ಇದ್ರೆ ಯಾವುದೇ ವಾಹನ ಡ್ರೈವರ್ಗಳು ಪ್ರಸಾದ ತಗೊಳ್ಳಿ, ಪ್ರಸಾದ ತಗೊಳ್ಳಿ. ನಿಮ್ ನಿಮ್ಮ ವಾಹನ ಚೆನ್ನಾಗಿ ಓಡಲಿ, ಸ್ಟಿಕ್ಕರ್ ಹಾಕೊಳ್ಳಿ. ಪ್ರಸಾದ ತಗೊಂಡಿ ಆಯ್ತು. ನಿಮ್ ನಿಮ್ಮ ವಾಹನಗಳು ಒಂದು ಸ್ಟಿಕ್ಕರ್ ಹಾಕೊಳ್ಳಿ ದಯವಿಟ್ಟು. ಒಳಗಿಂದ ನಿಮ್ಮ ವಾಹನ ಸುರಕ್ಷಿತವಾಗಿ ಓಡ್ಲಿ. ನಿಮ್ಮ ಜೀವ ಅಮೂಲ್ಯ. ಅದು ಡ್ರೈವರ್ ಇದ್ರೇನೆ ಅಲ್ಲಿ ಇವರು ಜನ ಬರೋ ಸಾಧ್ಯ. ದಯವಿಟ್ಟು ನೀವು ಸ್ಟಿಕ್ಕರ್ ಹಾಕೊಳ್ಳಿ, ನಿಮ್ ಜೀವ ನಡೀಲಿ, ನಿಮ್ಗೆ ವಾಹನ ಚೆನ್ನಾಗಿ ನಡೀಲಿ. ನಾನೊಬ್ಬ ಡ್ರೈವರ್, ನಾನು ಅನುಭವಿಸಿದ್ದೀನಿ ಗಾಡಿ ಕಷ್ಟ ಏನು, ಫೈನಾನ್ಸ್ ಕಟ್ಟಕ್ಕಾಗಲ್ಲ ಏನೋ, ಲೋನ್ ಕಟ್ಟಕ್ಕಾಗಲ್ಲ ಏನೋ, ಎಲ್ಲ ಗೊತ್ತಿದೆ ನನಗೆ. ನಾನು ಲಾರಿ ಡ್ರೈವರು, ಕ್ಲೀನರು ಎಲ್ಲ ಮಾಡಿದ್ದೀನಿ, ಕಾಲ್ ಸೆಂಟರ್ ಓಡಿಸಿದ್ದೀನಿ. ದಯವಿಟ್ಟು ನಮ್ಮ ಡ್ರೈವರ್ಗಳು ಪ್ರಸಾದ ತಗೊಂಡು ಆರಾಮಾಗಿ ತಿನ್ನಿ, ಸುರಕ್ಷಿತವಾಗಿ ನಿಮ್ಮ ನಿಮ್ಮ ಕಸ್ಟಮರ್ ಹಾಕೊಂಡು ಮನೆ ಬಿಡಿ ದಯವಿಟ್ಟು, ಆಯ್ತಾ? ಅಲ್ಲಿ ಯಾರಿಗೆ ಪ್ರಸಾದ ಬೇಕು ಮತ್ತೊಮ್ಮೆ ಇಸ್ಕೋಬೋದು. ಮತ್ತೊಮ್ಮೆ ಪ್ರಸಾದ ಯಾರಿಗೆ ಬೇಕು? ಬರ್ತೀನಿ, ಯಾಕೆ ಬರ್ತೀನಿ ನಿನ್ನ ಕೂತ್ಕೋ, ಯಾಕೆ ಬರ್ತೀನಿ ಪ್ರಸಾದದಿಂದ ಕೂತ ಬನ್ನಿ, ಅವ್ರಿಗೆ ಪ್ರಸಾದ ಕೊಡಿ. ಅದು ಸುಮ್ಮನೆ ಕೂತ ಇದ್ದೊಳ್ಳಿ ಜಾಗ ಬಿಡಿ ಅವ್ರಿಗೆ. ಇಲ್ವಾ ಇಲ್ವಾ?
ಬಾ ಇಲ್ಲಿ ಬಾ, ಸುತ್ತಿ ಜಾಗ ಬಿಡಿ, ಸರಿ ಒಬ್ಬ ಜಾಗ ಬಿಡಿ. ಹೋಗೋಣ ಅಲ್ಲಿ ಯಾರು ಬಂದ ನಿಮ್ಮ ಕಡೆ ಯಾರು ಬಂದಿದ್ದಾರೆ? ಬನ್ನಿ, ಯಾರು ಅವ್ರ ಮನೆಯಾರ? ಪ್ರಸಾದ ಕೊಡ ಮಗ, ಅಲ್ಲಿ ಇಸ್ಕೊಳ್ಳ, ಅಲ್ಲಿ ಅಪ್ಪ ಕೊಡ, ಕೊಡಲ್ಲ ಅಲ್ಲಿ ಕೊಡಲ್ಲಿ ಅಲ್ಲಿ ಕುತ್ಕೊಂಡು ನೀ ಖಾಲಿ ಬೀಳ್ಬೇಡ, ನಾ ಬರ್ತೀನಿ, ನಾ ಬರ್ತೀನಿ ಗೊತ್ತ. ಈ ಹುಷಾರೆಲ್ಲ ಖಾಲಿ ಬೀಳುತ್ತೆ, ದೇವರೆಲ್ಲ ಕೂತ್ಕೊ.
ಯಾರು ಪ್ರಸಾದ ತಗೊಂಡ್ರೆ ಪ್ರಸಾದ ತಗೊಳ್ಳಿ, ಮತ್ತೆ ಬೇಕಾದವ್ರು ಕೇಳ ಹಾಕ್ಸ್ಕೊಳ್ಳಿ.
ಅಲ್ಲಿ ನಿಂತಿರೋಂತಕ್ಕಂಥವ್ರು ಯಾರಿದ್ದೀರಾ? ಪ್ರಸಾದ ತಗೊಂಡು ಹೊಟ್ಟೆ ಬರ್ಬೋದು. ಅಲ್ಲಿ ದರ್ಶನ ಮಾಡೋ ಬಂದು ಪ್ರಸಾದ ತಗೊಳ್ಳಿ. ದರ್ಶನ ಯಾರು ಮಾಡ್ತಿದ್ದೀರಾ ಅವ್ರು ಬಂದು ಪ್ರಸಾದ ತಗೋಬೇಕಿಲ್ಲಿ.